ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ಗೆ ಸ್ವಾಗತ. ವಿಡಿಯೋನ ಪೂರ್ತಿ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗಸ್ಟ್ ತಿಂಗಳಲ್ಲಿ ಯಾವ್ಯಾವ ಗ್ರಹಗಳು ಬದಲಾವಣೆಯನ್ನು ಹೊಂದ್ತಾ ಇದ್ದಾವೆ ಅನ್ನೋದನ್ನು ನೋಡೋದಾದ್ರೆ, ಹದಿನೇಳನೆಯ ತಾರೀಕು ಸಿಂಹರಾಶಿಗೆ ರವಿ ಪ್ರವೇಶ ಮಾಡ್ತಾ ಇದ್ದಾನೆ. ಇಪ್ಪತ್ತೆರಡನೆಯ ತಾರೀಕು ವಕ್ರೀಗತನಾಗಿರ್ತಕ್ಕಂತಹ ಕುಜನು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇಪ್ಪತ್ನಾಲ್ಕನೆಯ ತಾರೀಕು ಶುಕ್ರನು ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇಪ್ಪತ್ತಾರನೇ ತಾರೀಕು ಮಿಥುನ ರಾಶಿಗೆ ಕುಜನ ಪ್ರವೇಶ ಆಗ್ತಾ ಇದೆ. ಇದಿಷ್ಟು ಆಗಸ್ಟ್ ತಿಂಗಳಿನಲ್ಲಿ ಆಗ್ತಕ್ಕಂತಹ ಗ್ರಹಗಳ ಬದಲಾವಣೆ. ಈ ಗ್ರಹಗಳ ಬದಲಾವಣೆಯಿಂದ ದ್ವಾದಶಿ ರಾಶಿಗಳ ದ್ವಾದಶ ರಾಶಿಗಳವರ ಮೇಲೆ ಯಾವ ರೀತಿಯ ಪರಿಣಾಮಗಳು, ಪ್ರಭಾವಗಳು ಉಂಟಾಗ್ತವೆ ಅನ್ನೋದನ್ನ ನೋಡೋದಾದ್ರೆ, ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ತಿಂಗಳ ಕನ್ಯಾ ರಾಶಿಯವರ ಮಾಸ ಭವಿಷ್ಯವನ್ನು ನೋಡೋದಾದ್ರೆ, ಕನ್ಯಾ ರಾಶಿಯವರಿಗೆ ಗುರುಮಂಗಲ ಯೋಗವು ಅತ್ಯಂತ ಶುಭದಾಯಕವಾದಂತಹ ಫಲಗಳನ್ನ ತರ್ತಾ ಇದೆ. ಸರ್ವ ಕಾರ್ಯಗಳಲ್ಲೂ ಯಶಸ್ಸು ಸಿಗುತ್ತೆ ನಿಮಗೆ. ಅದರಲ್ಲೂ ಸಹ ನೀವು ಟೀಚಿಂಗ್ ಪ್ರೊಫೆಷನಲ್ಲಿ ಅಥವಾ ಮಾತುಗಾರಿಕೆಯಿಂದಾಗಿ ಹಣ ಗಳಿಸ್ತಕ್ಕಂತಹ ಕೆಲಸಗಳಲ್ಲಿ ಲಾಯರ್ ಆಗಲಿ, ಇನ್ನು ಇನ್ನು ಇನ್ನಿತರ ಯಾವುದೇ ಬೋಧಕೇತರ ರಿಸರ್ಚ್ ಪರ್ಸನ್ಗಳು ಈ ಥರದಲ್ಲಿ ಮಾತಿನಿಂದ ನೀವು ದುಡಿಮೆಯನ್ನು ಮಾಡ್ತಾ ಇದ್ರೆ ಅಂಥವರಿಗೆ ಅತಿ ಉತ್ತಮವಾದಂಥ ಫಲಗಳು ಸಿಗುತ್ತೆ. ಹಾಗೆ ನೀವು ಎಲೆಕ್ಟ್ರಾನಿಕ್ಸು, ಎಲೆಕ್ಟ್ರಿಕಲ್ ವರ್ಕ್ಸು ಮಾಡೋರು, ಹಾಗೆ ರೈತರಿಗೂ ಸಹ ಅತಿ ಉತ್ತಮವಾದಂತಹ ಫಲಗಳನ್ನು ಈ ಸಲ ನೋಡ್ಬೋದು. ವ್ಯವಹಾರಗಳಲ್ಲಿ ಅತಿ ಉತ್ತಮವಾದಂತಹ ಜಯ ಸಿಗುತ್ತೆ ನಿಮಗೆ. ಕಸವನ್ನು ಹಿಡಿದು ಸಹ ರಸ ಆಗುವಂತಹ ಉನ್ನತ ಕ್ಷಣ ನಿಮ್ಮದು ಕನ್ಯಾರಾಶಿಯವರಿಗೆ ಈ ಸಲ ದೊರೆಯುತ್ತೆ. ಮಕ್ಕಳಿಂದ ಒಳ್ಳೆಯ ಉದ್ಯೋಗ ಹಾಗೂ ಒಳ್ಳೆಯ ಸುದ್ದಿ, ಶುಭ ಸುದ್ದಿಗಳು ಸಿಗುತ್ತೆ. ಹಿಡಿದಿರ್ತಕ್ಕಂಥ ಕೆಲಸಗಳೆಲ್ಲವೂ ಸಹ ಪ್ರಗತಿಯನ್ನು ಹೊಂದ್ತವೆ. ಜನಸಾಮಾನ್ಯರಲ್ಲಿ ನಿಮ್ಮ ಬಗ್ಗೆ ಇರ್ತಕ್ಕಂತಹ ಗೌರವ, ನಿಮ್ಮ ವ್ಯಕ್ತಿತ್ವದ ಮೇಲೆ ಇರ್ತಕ್ಕಂತಹ ನಂಬಿಕೆ ಇತ್ಯಾದಿಗಳು ಹೆಚ್ಚಾಗಿ ಪಾಸಿಟಿವ್ ವೈಬ್ಸ್ ಅಂತ ನಾವು ಹೇಳ್ತೀವಲ್ಲ, ಪಾಸಿಟಿವ್ ವೈಬ್ಸು ಜಾಸ್ತಿ ಈ ಸಲ ನಿಮಗೆ ಕೆಲಸ ಮಾಡುತ್ತೆ. ನೀವು ಬುದ್ಧಿಪೂರ್ವಕವಾಗಿ ತಪ್ಪನ್ನು ಮಾಡದೇ ಇದ್ದರೆ ಅಥವಾ ಪಾಪದ ಕೆಲಸವನ್ನು ಮಾಡದೇ ಇದ್ದರೆ ನಿಮಗೆ ಎಲ್ಲ ಕೆಲಸಗಳು, ಎಲ್ಲ ವಿಚಾರಗಳು ಶುಭದಾಯಕವಾಗಿ ನೆರವೇರ್ತವೆ. ಭಾಗ್ಯದಲ್ಲಿರ್ತಕ್ಕಂತಹ ಕುಜನಿಂದ ನಿಮಗೆ ಯಾವುದೇ ಅಪವಾದಗಳಾಗಲಿ, ಇನ್ನು ತೊಂದರೆಗಳು ಬರೋದಿದ್ರೂ ಸಹ ಅದು ಕೊನೆಗೊಳ್ಳುತ್ತೆ. ಅದರಿಂದ ಕುಜ ನಿಮಗೆ ಅತಿ ಉತ್ತಮವಾಗಿ ಸಹಕಾರವನ್ನು ಕೊಡ್ತಾನೆ ಆಗಸ್ಟ್ ತಿಂಗಳಲ್ಲಿ. ಷಷ್ಠಾಧಿಪತಿಯಾಗಿರ್ತಕ್ಕಂಥ ಶನಿಯಿಂದ ಆಗಲಿ, ಹನ್ನೊಂದನೇ ಸ್ಥಾನದಲ್ಲಿರ್ತಕ್ಕಂತಹ ಆಯುಧಗಳಿಂದ ಲಾಭ ಆಗುತ್ತೆ ನಿಮಗೆ. ಹಾಗೂ ಎಲೆಕ್ಟ್ರಿಕಲ್ಸ್ ವಸ್ತುಗಳಿಂದನೂ ಸಹ ಅತಿ ಹೆಚ್ಚು ಲಾಭವನ್ನು ಪಡಿತೀರಿ. ಒಟ್ಟಿನಲ್ಲಿ ಏನಪ್ಪ ಕಸ ಅಂತ ಬಿಸಾಡ್ತೀರಲ್ಲ, ಅಂತಹ ವಸ್ತುಗಳಿಂದನೂ ಸಹ ಲಾಭ ಆಗ್ತಕ್ಕಂತಹ ಒಂದು ಅತ್ಯಂತ ಶುಭದಾಯಕವಾದಂತಹ ತಿಂಗಳು ನಿಮ್ಮದು ಆಗಸ್ಟ್ ತಿಂಗಳು ಕನ್ಯಾರಾಶಿಯವರಿಗೆ. ಕನ್ಯಾರಾಶಿಯವರ ರಾಶಿಯಾಧಿಪತಿಯಾಗಿರ್ತಕ್ಕಂತಹ ಬುಧ ಸಿಂಹರಾಶಿಗೆ ಪ್ರವೇಶ ಮಾಡಿದಾಗಂತೂ ಅತಿ ಉತ್ತಮವಾದಂಥ ಫಲವನ್ನೇ ಕೊಡ್ತಾನೆ. ಶನಿಯಿಂದ ಏನೂ ತೊಂದರೆ ಇಲ್ಲ, ಕುಜನಿಂದನೂ ತೊಂದರೆ ಇಲ್ಲ. ಮಂಗಳನಿಂದನಾಗಿ ಅದೇ ಗುರುಮಂಗಲ ಯೋಗದಿಂದಾಗಿಯೇ ಹೆಚ್ಚು ಶುಭದಾಯಕ ಫಲಗಳು ನಿಮಗೆ ಸಿಗ್ತಾ ಇರತಕ್ಕಂಥದ್ದು.
ಉದ್ಯೋಗದಲ್ಲಿ ಮಾತ್ರ ಸ್ವಲ್ಪ ಎಚ್ಚರಿಕೆಯನ್ನು ಹೊಂದಬೇಕು. ಮೇಲಾಧಿಕಾರಿಗಳು ನಿಮ್ಮ ಪ್ರಗತಿಯನ್ನು ನೋಡಿಬಿಟ್ಟು, ಯಶಸ್ಸನ್ನು ನೋಡಿಬಿಟ್ಟು ನಿಷ್ಠುರವನ್ನು ಹೊಂದತಕ್ಕಂಥದ್ದು ಸಾಧ್ಯತೆ ಇದೆ. ಮತ್ತು ನಿಮ್ಮದು ಸಂಪತ್ತು ಅಭಿವೃದ್ಧಿ ಆಗುವ ಹಾಗೆಯೇ ಕಾಣಿಸ್ತಾ ಇದೆ. ಜೊತೆಗೆ ಜಮೀನಿನಲ್ಲಾಗಲಿ ಭೂಮಿಯಿಂದ ನಿಮಗೆ ಅತ್ಯಧಿಕವಾದಂತಹ ಲಾಭ ಬರುತ್ತೆ. ಬೇರೆಯವರ ಜೊತೆಗೆ ವ್ಯವಹರಿಸುವಾಗ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮಕ್ಕಳ ಪ್ರಗತಿಯಿಂದ ಭಾರಿ ಸಂತೋಷ ಲಭಿಸುತ್ತೆ ನಿಮಗೆ. ಓವರಾಲ್ ಆಗಿ ಹೇಳೋದಾದರೆ ಕನ್ಯಾ ರಾಶಿಯವರಿಗೆ ಆಗಸ್ಟ್ ತಿಂಗಳು ಅತಿ ಉತ್ತಮವಾದದ್ದು. ಜನ್ಮ ಜಾತಕವನ್ನು ಪರಿಶೀಲಿಸಿಕೊಂಡು ನೀವು ನೋಡ್ಕೊಳ್ಬೇಕು ಅಷ್ಟೇನೆ. ಜನ್ಮಜಾತಕದ ರೀತಿಯಲ್ಲಿ ನಿಜವಾದಂತಹ ಭವಿಷ್ಯವೇ ನಡೀತಾ ಇರೋದ್ರಿಂದ ಗೋಚಾರ ಫಲದ ಫಲಗಳು ಕೆಲವೊಮ್ಮೆ ಹೆಚ್ಚು ಕಮ್ಮಿ ಆಗುವಂತಹ ಸಾಧ್ಯತೆಗಳು ಇರ್ತವೆ. ಒಟ್ಟಿನಲ್ಲಿ ಗ್ರಹಗಳ ಚಲನೆಯಿಂದ ಬದಲಾವಣೆಯಿಂದ ಆಗ್ತಕ್ಕಂತಹ ಗೋಚಾರ ಫಲವನ್ನು ಮಾತ್ರ ನಾನಿಲ್ಲಿ ತಿಳಿಸ್ತಾ ಇದ್ದೇನೆ, ನನಗೆ ತಿಳಿದಷ್ಟು ಮಟ್ಟಿಗೆ. ಆಗಸ್ಟ್ ತಿಂಗಳಂತಲೇ ಹೇಳಿದರೆ ದೈವಾರಾಧನೆಯನ್ನು ಮಾಡ್ತಕ್ಕಂತಹ, ದೇವತಾ ಅನುಗ್ರಹವನ್ನು ಪಡೆದುಕೊಳ್ತಕ್ಕಂತಹ ತಿಂಗಳೇ ಆಗಿರೋದ್ರಿಂದ ದಿನನಿತ್ಯ ಅನುನಿತ್ಯ ಏನು ಮಾಡ್ತೀವೋ ಅದೇ ಪೂಜೆ ಪುನಸ್ಕಾರಗಳು ಸಾಕು. ಮಾತುಕತೆಯಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿಬಿಟ್ರೆ ಮುಂದೆ ಯಾವುದೇ ಥರದಾದ ನಿಷ್ಠುರಗಳು ನಿಮಗೆ ಆಗೋದಿಲ್ಲ. ಒಳ್ಳೆಯದಾಗಲಿ ನಿಮಗೆ.